ನಮ್ಮ ಸರ್ವೋಚ್ಚ ನಾಯಕ ಯಡಿಯೂರಪ್ಪನವರ ವಿರುದ್ಧ ಒಂದು ರಾಜಕೀಯ ಪಿತೂರಿ ಷಡ್ಯಂತ್ರ,
ಏ ಯೂಟ್ಯೂಬ್ ಅಂತ
ಅದು ಸಂಪೂರ್ಣವಾಗಿ ಅದನ್ನು ಕೇಸನ್ನು ಫಾಲೋ ಮಾಡಿದರೆ ಅವ್ರ ಬ್ಯಾಕ್ಗ್ರೌಂಡೆಲ್ಲ ನೋಡಿದಾಗ ಖಂಡಿತವಾಗ್ಲೂ ಷಡ್ಯಂತ್ರ ಇದೆ. ಮತ್ತು ಮೂರು ತಿಂಗಳು ಬಿಟ್ಟು ಈಗ ಅವ್ರಿಗೆ ಒಂದೇ ದಿವಸ ಸಮಯ ಕೊಟ್ಟು ವಾರಂಟ್ ಕರೆಯುವಂಥದ್ದು ಭಾಳಷ್ಟು ಲ್ಯಾಪ್ಸ್ ಇದೆ. ಇದು ಹೈಕೋರ್ಟಲ್ಲಿ ಮ್ಯಾಟರ್ ಇದೆ ಇವತ್ತು. ಆದ್ದರಿಂದ ನಮ್ಗೆ ವಿಶ್ವಾಸ ಇದೆ ಯಡಿಯೂರಪ್ಪನವ್ರ ನ್ಯಾಯ ಸಿಗ್ತದೆ. ಹಿಂದೂ ಕೂಡ ಹಲವಾರು ಕೇಸುಗಳನ್ನು ಸನ್ಮಾನ್ಯ ಯಡಿಯೂರಪ್ಪನವ್ರ ಮೇಲೆ ಹಾಕಿದ್ದಾರೆ. ಆ ಎಲ್ಲ ಕೇಸುಗಳಲ್ಲಿ ಸುಪ್ರೀಂ ಕೋರ್ಟ್ವರೆಗೆ ಹೋಗಿ ಯಡಿಯೂರಪ್ಪನವರು ಗೆದ್ಕೊಂಡು ಬಂದಿದ್ದಾರೆ. ಸುಳ್ಳು ಕೇಸುಗಳು ಇವೆಲ್ಲ ಅಂತ ಭಾಳ ದೊಡ್ಡ ಗಂಭೀರವಾಗಿ ಷಡ್ಯಂತ್ರ ಮಾಡಿ ಮುಖ್ಯಮಂತ್ರಿ ಸ್ಥಾನದಿಂದ ಇಳಿಸೋವರೆಗೂ ಕೇಸುಗಳು ಹಾಕಿದ್ರು, ಹಲವಾರು ಕೇಸುಗಳನ್ನು ಹಾಕಿದ್ರು. ಬಹುತೇಕವಾಗಿ ಈ ರಾಷ್ಟ್ರದ ರಾಜಕಾರಣದಲ್ಲಿ ಒಬ್ಬ ರಾಜಕಾರಣಿಗೆ ಈ ಥರ ಕೇಸುಗಳು ಹಾಕಿ ಒಂದು ಕಟ್ಟು ಹಾಕುವಂಥ ಪ್ರಯತ್ನಗಳನ್ನು ಮಾಡಿದಂಥ ಇತಿಹಾಸ ಮತ್ತೊಂದು ಯಾವುದೇ ನಾಯಕರಿಗಿಲ್ಲ. ಆದರೂ ಕೂಡ ಅವರು ನ್ಯಾಯಾಂಗದಲ್ಲಿ ನಂಬಿಕೆ ಇಟ್ಟು ಹೋರಾಟವನ್ನು ಮಾಡಿ ಗೆದ್ದು ಬಂದಿರುವಂಥ ವಿಶ್ವಾಸ ಇದೆ. ನನಗೂ ಕೂಡ ಇದೆಲ್ಲ ಸಂಪೂರ್ಣ ವಿಶ್ವಾಸ ಇದೆ. ಈ ಕೇಸಲ್ಲೂ ಕೂಡ ಅವರು ನ್ಯಾಯಾಂಗದ ಒಂದು ಹೋರಾಟದಲ್ಲಿ ಗೆದ್ದು ಬರ್ತಾರೆ ಮತ್ತು ಈ ಷಡ್ಯಂತ್ರ ಬಯಲಾಗುತ್ತೆ.
ಸರ್, ಹಿಂದಿನ ಪ್ರಕರಣಗಳಿದ್ರೆ, ಆದರೆ ಈ ಪ್ರಕರಣನೇ ಬೇರೆ.
ಕಾಂಗ್ರೆಸ್ ಸೇಡ್ ತೀರ್ಸ್ಕೊಳುತ್ತೆ.
ಯಾವ ರೀತಿ ನೀವು?